ಇನ್ನು ರಾಜಕೀಯದ ಆಟವನ್ನು ಪಕ್ಕಕ್ಕಿಟ್ಟು ಈ ಕ್ರಿಕೆಟ್ ಬರೋಣ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ IPL ಪಂದ್ಯ ನಡೆಯುತ್ತಾ? ಇದು ಇದಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಅದರ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕಲ್ಲ, ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೋಬೇಕು ಅಂತ ಇತ್ತಲ್ಲ, ಆ ಮಾರ್ಪಾಡುಗಳಾಗಿದೆಯಾ? GBA ಅಧಿಕಾರಿಗಳು, ಪೊಲೀಸ್ ಆಯುಕ್ತರು ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಒಂದು ವರದಿ ಕೊಟ್ಟಿರ್ತಾರೆ. ವರದಿ ಕೊಟ್ಟಾದ ಮೇಲೆ ಅದನ್ನು ಪರಿಶೀಲಿಸಿ ಎಸ್ ಆರ್ ನೋ ಅನ್ನತ್ತೆ ಸರ್ಕಾರ. ಇದು ನಿನ್ನೆ ವೆಂಕಟೇಶ್ ಪ್ರಸಾದ್ ಸೇರಿದಂತೆ ಒಂದಷ್ಟು ಜನ ಪರಮೇಶ್ವರನ್ನು ಭೇಟಿ ಮಾಡಿದರು. ನಾವು ತೋರಿಸ್ತಾ ಇದ್ದೀವಿ ಆ ಫೋಟೋಗಳನ್ನು ಕೂಡ. ಇನ್ನು ಬಹುತೇಕ ನಾಳೆ ನಿರ್ಧಾರಕ್ಕೆ ಬರ್ಬೋದು ಅಂತ ಹೇಳಲಾಗ್ತಾ ಇದೆ. ವರದಿ ಸಿಕ್ಕಾದ ಮೇಲೆ ಪರಮೇಶ್ವರ್ ಸಭೆ ಮಾಡ್ತಾರೆ. ಸಭೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಎಲ್ಲರೂ ಹೇಳೋದು RCB ಇಲ್ಲಿ ಆಡಬೇಕು ಅಂತ ಒಲವಿದೆ. ಇನ್ನು RCB management ಕೂಡ ಮೊನ್ನೆ ಪರಮವರನ್ನು ಭೇಟಿ ಮಾಡಿತ್ತು. KSCA ಅಧ್ಯಕ್ಷ ವೆಂಕಟೇಶ್ ಪ್ರಸಾದ್ ಕೂಡ ಭೇಟಿ ಮಾಡಿದರು, ಅವರವ್ರ ಜೊತೆಗೆ ಹೋಗಿದ್ದರು. RCB management ಕೂಡ ಕೆಲವು ಷರತ್ತುಗಳನ್ನು ಹಾಕಿದೆಯಂತೆ. ದಯವಿಟ್ಟು ನಮ್ಮನ್ನು, ನಮ್ಮದು ಇದರಲ್ಲಿ ಯಾವುದೂ ತಪ್ಪಿರಲಿಲ್ಲ, ಕಾಲು ತುಳಿತ ಪ್ರಕರಣದಿಂದ ನಮ್ಮನ್ನು ಪಾರು ಮಾಡಿ ಅಂತ ಕೇಳಿದೆಯಂತೆ. ಸೊ ಅಂತೂ ಇಂತೂ ಇದೆಲ್ಲ ಆದ ಮೇಲೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಬನ್ನಿ, ಕಿರಣ್ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಮ್ಯಾಚ್ ನಡೆಯುತ್ತೋ ಇಲ್ಲವೋ ಅನ್ನೋದ್ರ ಬಗ್ಗೆ ಹಿಂದಿಂದಲೂ ಕೂಡ ಚರ್ಚೆ ಇದೆ. ಜೊತೆಗೆ ಅಂದರೆ ಒಂದು ಈ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕಾಗಿದೆಯಲ್ಲ, ಅಂದರೆ ಸಂಬಂಧಪಟ್ಟಂಥ ಇಲಾಖೆಗಳು ವರದಿ ಸಲ್ಲಿಸಬೇಕು, ಸರ್ಕಾರಕ್ಕೆ ಹೋಗಬೇಕು, ಅಂದರೆ ಪರಮೇಶ್ವರರ ಕೈಗೆ ಹೋಗಬೇಕು, ಪರಮೇಶ್ವರನ್ನ ಪರಿಶೀಲನೆ ಮಾಡಬೇಕು. ಅದಾದಮೇಲೆ ಎಸ್ ಆರ್ ನೋ ಅನ್ನುವಂಥ ತೀರ್ಮಾನಕ್ಕೆ ಬರಲಾಗುತ್ತೆ. ಈಗ ಇತ್ತೀಚೆಗೆ ಹೋಗಿ ಈ ನಾಯಕರನ್ನ ಭೇಟಿ ಮಾಡಿದ್ದು RCB management ಮತ್ತು ಇನ್ಕ್ಲೂಡಿಂಗ್ ವೆಂಕಟೇಶ್ ಪ್ರಸಾದ್, ಯಾವ್ಯಾವ ಏನೇನು ಚರ್ಚೆ ಆಯ್ತಂತೆ, ಅಂತೂ ಇಂತೂ ಅನುಮತಿ ಸಿಗ್ಬೋದಾ ಕಿರಣ್?
ರಂಗನಾಥ್, ಮುಖ್ಯವಾಗಿ ಈಗಾಗಲೇ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಬೆಳವಣಿಗೆಗಳಾಗಿದೆ. ಮುಖ್ಯವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಅವರು ಮ್ಯಾಚ್ ಆಡ್ತಾರೋ ಇಲ್ವೋ ಅನ್ನೋ ಒಂದು ದೊಡ್ಡ ಒಂದು ಕ್ವಶನ್ ಮಾರ್ಕ್ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ RCB ಅವ್ರಿಗೂ ಕೂಡ ಕಳೆದ 4-5 ದಿನವರೆಗೂ ಕೂಡ ಯಾವುದೇ ರೀತಿ ಇಂಟ್ರೆಸ್ಟ್ ಅನ್ನು ತೋರಿಸಿರ್ಲಿಲ್ಲ Bengaluru ಇನಲ್ಲಿ ಆಡೋಕೆ. ಅವರು ಬೇರೆ ಬೇರೆ ಸ್ಟೇಡಿಯಂನ ಬೇರೆ ಬೇರೆ ರಾಜ್ಯದ, ಅದರಲ್ಲೂ ಕೂಡ ರಾಯ್ಪುರ್ ಸ್ಟೇಡಿಯಂ ಏನಿದೆ ಉತ್ತರಾಖಂಡ, ಅಲ್ಲೇ ಆಡಬೇಕು ಅಂತ ಬಹಳ ಡಿಸೈಡ್ ಮಾಡ್ಕೊಂಡು ಅವರು ಅಲ್ಲಿ ಶಿಫ್ಟ್ ಮಾಡಬೇಕು ಅನ್ನೋದು ಬಹಳ ಪ್ರಯತ್ನನೂ ಮಾಡಿದ್ರು. ಇಲ್ಲಿ KSCA ಅವರು ಕೂಡ ಅಂದ್ರೆ ವೆಂಕಟೇಶ್ ಪ್ರಸಾದ್ ಸೇರಿದಂತೆ ಪದಾಧಿಕಾರಿಗಳು ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು RCB ಅವ್ರಿಗೆ, ಬನ್ನಿ ಇಲ್ಲಿ ಆಡಿ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಸರ್ಕಾರ ಕೂಡ ನಮಗೆ ಕಂಡೀಷನಲ್ ಒಂದು ಅನುಮತಿಯನ್ನು ಕೊಟ್ಟಿದೆ, ಆಮೇಲೆ ಜೊತೆಗೆ ಸರ್ಕಾರ ಸೂಚನೆ ಮಾಡಿರುವಂಥ ಕೆಲವೊಂದಷ್ಟು ಕಾಮಗಾರಿಗಳಿಂದ ಅದನ್ನೆಲ್ಲವೂ ಕೂಡ ನಾವು ತ್ವರಿತಗತಿಯಲ್ಲಿ ಮಾಡ್ತಾ ಇದೀವಿ, ಅವರ ಟೈಮ್ ಏನು ಫ್ರೇಮ್ ಕೊಟ್ಟಿದೆ ಅದ್ರೊಳಗಡೆ ನಾವು ಮುಗಿಸ್ತೀವಿ, ಸರ್ಕಾರ ಅದಕ್ಕೆ ಒಪ್ಕೊಂಡಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬನ್ನಿ ಇಲ್ಲಿ ಆಡಿ, ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಆದ್ರೆ ಇನ್ಸೈಡ್ ಏನು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮೇಲ್ನೋಟಕ್ಕೆ ಒಂದೊಂದಷ್ಟು ಕಂಡೀಷನ್ಸ್ಗಳಂತಂದ್ರೆ ಅದು ಕುನ್ನಾ ಕಮಿಟಿದ ಅದಿರಬೇಕು, ಜೊತೆಗೆ ಮುಖ್ಯವಾಗಿ ಏನು ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್ ಇದೆಯಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ರಿಯಲ್ ಆಗಿರುವಂತದ್ದು ಅವ್ರಿಗೆ ಏನು ಸ್ಟ್ಯಾಂಪಿಟ್ ಅಲ್ಲಿ ಈಗಾಗಲೇ 11 ಜನ ಸತ್ತೋದ್ರಲ್ಲ, ಆ ಕೇಸಿನ ಭಯ ಇರೋದು RCB ಅವ್ರಿಗೆ. ಏಕೆಂತಂದ್ರೆ ಅಲ್ಲಿ ಕಲ್ಪ್ರಿಟ್ ಆಗಿರುವಂತ A1 ಆಗಿರುವಂತದ್ದು RCB ಅವರು. ಅಲ್ಲಿ ಸಂಬಂಧಪಟ್ಟಂತೆ ಆ ಕೇಸನ್ನ ಏನಾರ ಮಾಡಿ ಬಚಾವ್ ಮಾಡಿ ಅಂತಾನೂ ಕೂಡ ನಿನ್ನೆ ಹೋಮ್ ಮಿನಿಸ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ KSCA ಪದಾಧಿಕಾರಿಗಳು ಒಂದು ವೇದಿಕೆನ, ಅಂದ್ರೆ RCB ಅವರಿಗೆ ಒಂದು ವೇದಿಕೆಯನ್ನ ಕರ್ಕೊಬಂದು ಅವ್ರನ್ನ ಭೇಟಿ ಮಾಡಿಸಿದ್ದಾರೆ. ಮುಖ್ಯವಾಗಿ ಆ ಕೇಸಿನ ನಮ್ಮನ್ನ ಬಚಾವ್ ಮಾಡಿ, ಯಾಕೆಂತಂದ್ರೆ ಅದು ಬಹಳ ಸೀರಿಯಸ್ ಆಗಿರುವಂತದ್ದು, ಆಮೇಲೆ ಇವ್ರ ಮೇಲೆ ಚಾರ್ಜ್ ಶೀಟ್ ಕೂಡ ಹಾಕಿರುವಂತದ್ದು.
Okay
ಹಾಗಾಗಿ ಎಲ್ಲೋ ಒಂದ್ ಕಡೆ ಭಯ ಬಿದ್ದು ಅವರು ಇಲ್ಲಿಂದ ಹೊರಗಡೆ ಹೋಗ್ಬೇಕು ಅಂತ. ಇದು ಸಂಬಂಧಪಟ್ಟಂಗೆ ಹೋಮ್ ಮಿನಿಸ್ಟರ್ ಕೂಡ ಅದ್ ನೋಡೋಣ, ಅದು ಲೀಗಲ್ ಆಗಿ, ಆದ್ರೆ ಮ್ಯಾಚ್ ಅನ್ನ ಆಡಿ ನಾವು ಎಲ್ಲಾ ರೀತಿಯ ಒಂದು ನಿಮ್ಗೆ ಬೇಕಾಗಿದ್ದಂತ ಫೆಸಿಲಿಟೀಸ್ ನಾವು ಕೊಡ್ತೀವಿ ಅನ್ನೋ ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಬಹುಶಃ ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯೂ ಇದೆ. ಆಮೇಲೆ ಜೊತೆಗೆ BCC ಅವರು ಕೂಡ ಮುಖ್ಯವಾಗಿ ರಂಗನಾಥ್ ಇಲ್ಲಿರುವಂತದ್ದು ಯಾವುದೇ ಒಂದು ಲಾಸ್ಟ್ ಇಯರ್ ಗೆದ್ದಂತ ವಿನ್ನಿಂಗ್ ಟೀಮ್ ಏನಿದೆ ಅವರು ನೆಕ್ಸ್ಟ್ ಮ್ಯಾಚ್ ಅನ್ನ, ಅಂದ್ರೆ ಅವರು ಈ ಬಾರಿ ಫಸ್ಟ್ ಇನಾಗ್ರೇಷನ್ ಮ್ಯಾಚ್ ಅನ್ನ ಅವರ ಸ್ಟೇಡಿಯಂ ಅಲ್ಲಿ ಆಡಬೇಕು, ಜೊತೆಗೆ ಇದು ಇರುವಂತದ್ದು.
okay
ಹಾಗಾಗಿ ಇಲ್ಲಿ ಆಡ್ಬೇಕು ಅಂತ BCCI ಕೂಡ RCBಗೆ ಸೂಚನೆ ಕೊಟ್ಟಿದೆ ರಂಗನಾಥ್.
yes yes ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ.